ಕೆಲವರು ಫೇಸ್ಬುಕ್ಕಲ್ಲಿ ಸ್ಟೋರಿಗಳನ್ನ ಹಾಕ್ತಾ ಇರ್ತೀರಾ, ನೀವು ಹಾಕೋ ಸ್ಟೋರಿನ ಯಾರ್ಯಾರೋ ಬಂದು ನೋಡಿಕೊಂಡು ಆ ಒಂದು ಸ್ಟೋರಿನ ಮಿಸ್ಯೂಸ್ ಮಾಡುವಂಥ ಚಾನ್ಸಸ್ ಇರುತ್ತೆ. ಆಮೇಲೆ ನೀವು ಹಾಕೋ ಸ್ಟೋರಿನ ಕೆಲವರು ಶೇರ್ ಮಾಡ್ಕೊಳ್ತಾ ಇರ್ತಾರೆ, ಅದರಿಂದನೂ ಕೂಡ ಮಿಸ್ಯೂಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಫೇಸ್ಬುಕ್ಕಲ್ಲಿ ಒಂದು ಸೆಟ್ಟಿಂಗ್ ಇದೆ, ನೀವು ಆ ಒಂದು ಸೆಟ್ಟಿಂಗ್ನ ನೀವು ಆನ್ ಮಾಡ್ಕೊಳ್ತು ಅಂತಂದರೆ ನಿಮ್ಮ ಒಂದು ಫೇಸ್ಬುಕ್ಕನ್ನು ಯಾರ್ಯಾರೋ ಬಂದು ನೋಡೋಕ್ಕೆ ಚಾನ್ಸೇ ಇಲ್ಲ. ಆಮೇಲೆ ಯಾರ್ಯಾರೋ ನಿಮ್ಮ ಒಂದು ಫೇಸ್ಬುಕ್ ಸ್ಟೋರಿನ ಶೇರ್ ಮಾಡೋದಕ್ಕೆ ಚಾನ್ಸ್ ಇಲ್ಲ. ಓಕೆ, ಆ ಒಂದು ಸೆಟ್ಟಿಂಗ್ನ ಆನ್ ಮಾಡ್ಕೊಳ್ಳಿ. ಆ ಒಂದು ಸೆಟ್ಟಿಂಗ್ ಎಲ್ಲಿದೆ, ಆನ್ ಮಾಡೋದು ಹೇಗೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ದಯವಿಟ್ಟು ಯಾರೆಲ್ಲ ನಮ್ಮ ಒಂದು ಫೇಸ್ಬುಕ್ ಪೇಜನ್ನು ಫಾಲೋ ಮಾಡದೆ ನೋಡ್ತಾ ಇದ್ದೀರಾ ಈ ಒಂದು ವಿಡಿಯೋನ, ಸೊ ನೋಡ್ತಾರಲ್ಲ ಫಾಲೋ ಮಾಡ್ಕೊಳ್ಳಿ. ಇದೇ ಥರ ಪ್ರತಿದಿನ ವೀಡಿಯೋಸ್ಗಳಾಗ್ತಾ ಇರ್ತೀನಿ, ಮಿಸ್ ಮಾಡ್ಕೋಬೇಡಿ. ಓಕೆ, ಯೂಟ್ಯೂಬಲ್ಲಿ ನೋಡ್ತಾರೋ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ನೋಡಿ ಗೈಸ್, ಅದಕ್ಕೆ ಫಸ್ಟು ನೀವೇನು ಮಾಡಿ ಅಂತಂದರೆ ನಿಮ್ಮ ಒಂದು ಫೇಸ್ಬುಕ್ಕನ್ನು ನೀವು ಓಪನ್ ಮಾಡ್ಕೊಳ್ಳಿ. ಫೇಸ್ಬುಕ್ಕನ್ನು ಓಪನ್ ಮಾಡಿಕೊಂಡು ಅಲ್ಲಿ ನಿಮ್ಮ ಒಂದು ಪ್ರೊಫೈಲ್ ಫೋಟೋ ಇದೆ ನೋಡಿ ಮೇಲ್ಗಡೆ, ಜಸ್ಟ್ ಅದ್ರ ಮೇಲೆ ಕ್ಲಿಕ್ನ ಮಾಡಿ. ಅದ್ರ ಮೇಲೆ ಕ್ಲಿಕ್ನ ಮಾಡಿದಾಗ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನೀವು ಇಲ್ಲಿ ಕೆಳಗಡೆಗೆ ಬರಬೇಕು. ಕೆಳಗಡೆಗೆ ಬಂದರೆ ಒಂದು ಸೆಟ್ಟಿಂಗ್ಸ್ ಆ್ಯಂಡ್ ಪ್ರೈವಸಿ ಅಂತ ಒಂದು ಆಪ್ಷನ್ ಇದೆ. ಸೊ ಜಸ್ಟ್ ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಇದ್ರ ಮೇಲೆ ಕ್ಲಿಕ್ನ ಮಾಡಿ ನೀವು ಸೆಟ್ಟಿಂಗ್ಸ್ ಆಪ್ಷನ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ನ ಮಾಡಿದಾಗ ಲೋಡ್ ಆಗಿ ನಿಮ್ಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನೀವು ಹಂಗೆ ಕೆಳಗಡೆಗೆ ಬನ್ನಿ. ಕೆಳಗಡೆಗೆ ಬಂತು ಅಂತಂದರೆ ಇಲ್ಲಿ ಒಂದು ಆಪ್ಷನ್ ಸಿಗುತ್ತೆ, ಆಡಿಯನ್ಸ್ ಆ್ಯಂಡ್ ವಿಸಿಬಿಲಿಟಿ ಅಂತ. ಈ ಒಂದು ಆಪ್ಷನ್ ಒಳಗಡೆ ಇಲ್ಲಿ ಒಂದು ಸ್ಟೋರೀಸ್ ಅಂತ ಒಂದು ಆಪ್ಷನ್ ಇದೆ ನೋಡಿ. ಇಲ್ಲಿ ಪೋಸ್ಟ್ ಕೆಳಗಡೆ ಸ್ಟೋರೀಸ್ ಅಂತ ಒಂದು ಆಪ್ಷನ್ ಇದೆ. ಸೊ ಜಸ್ಟ್ ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಸೊ ಇಲ್ಲಿ ನೀವು ಇಲ್ಲಿ ನೀವು ಸೆಲೆಕ್ಟ್ ಮಾಡಬೇಕಾಗತ್ತೆ. ಇಲ್ಲಿ ನಿಮಗೆ ಎರಡನೇ option who can see your stories ಅಂತ ಒಂದು ಆಪ್ಷನ್ ಇದೆ. ಸೊ ಜಸ್ಟ್ ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಇದು ನಿಮಗೆ ಪಬ್ಲಿ ಪಬ್ಲಿಕ್ ಸೆಲೆಕ್ಟ್ ಆಗಿರುತ್ತೆ. ಪಬ್ಲಿಕ್ ಸೆಲೆಕ್ಟ್ ಆಗಿದ್ದಾಗ ನಿಮ್ಮ ಒಂದು ಸ್ಟೋರಿನ ನೀವು ಫೇಸ್ಬುಕ್ಕಲ್ಲಿ ಏನು ಸ್ಟೋರಿ ಹಾಕ್ತೀರಾ ಅದನ್ನು ಯಾರು ಬೇಕಾದ್ರೂ ಕೂಡ ನೋಡ್ಬೋದು, ಆಯಿತಾ? ಯಾರು ಬೇಕಾದ್ರೂ ಕೂಡ ನಿಮ್ಮ ಒಂದು ಪ್ರೊಫೈಲ್ ಓಪನ್ ಮಾಡಿ ನೋಡ್ಬೋದು. ಸೊ ಹಾಗಾಗಿ ಇದರಿಂದ ಕೆಲವೊಂದಷ್ಟು ಮಿಸ್ಯೂಸ್ಗಳಾಗುವಂಥ ಚಾನ್ಸಸ್ ಇರುತ್ತೆ, ನಿಮ್ಮ ಸ್ಟೋರಿನ ಯಾರ್ಯಾರು ನೋಡ್ತಾ ಇರ್ತಾರೆ. ಅದಕ್ಕೋಸ್ಕರ ನಿಮ್ಗೆ ಇಲ್ಲಿ ಇನ್ನೊಂದು ಆಪ್ಷನ್ ಇದೆ, ಫ್ರೆಂಡ್ಸ್ ಅಂತ. ಸೊ ನೀವು ಇಲ್ಲಿ ಫ್ರೆಂಡ್ಸ್ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ಸೆಕೆಂಡ್ ಆಪ್ಷನ್ನು, ಇದರಿಂದ ಏನಾಗುತ್ತೆ ಅಂತಂದರೆ ಕೇವಲ ನೀವು ಫೇಸ್ಬುಕ್ಕಲ್ಲಿ ಯಾರ್ಯಾರು ಫ್ರೆಂಡ್ ಆಗಿದ್ದೀರಾ ಅವ್ರು ಮಾತ್ರ ನಿಮ್ಮ ಒಂದು ಸ್ಟೋರಿನ ನೋಡೋದಕ್ಕೆ ಸಾಧ್ಯ. ಓಕೆ, ಇದರಿಂದ ಸ್ವಲ್ಪ ಮಿಸ್ಯೂಸ್ ಆಗುವಂಥ ಚಾನ್ಸಸ್ಗಳನ್ನ ನಾವು ಕಡಿಮೆ ಮಾಡ್ಕೋಬೋದು. ಇಲ್ಲ ನಮ್ಮ ಫ್ರೆಂಡ್ಸಲ್ಲೂ ಕೂಡ ಕೆಲವರು ಮಿಸ್ಯೂಸ್ ಮಾಡ್ಕೊಳ್ತಾರೆ ಅಂತಂದರೆ ಸೊ ಇದರಲ್ಲಿ ಇನ್ನೂ ಒಂದು ಸ್ವಲ್ಪ ನೀವು ಸೆಕ್ಯೂರಿಟಿ ಕೊಟ್ಕೋಬೋದು. ಇಲ್ಲಿ ಮೂರನೇ ಆಪ್ಷನ್ ಇದೆ ನೋಡಿ, ಫ್ರೆಂಡ್ಸ್ ಎಕ್ಸೆಪ್ಟ್ ಅಂತ ಇದೆ ನೋಡಿ. ಸೊ ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಸೊ ಇಲ್ಲಿ ನಿಮಗೆ ಯಾರ್ಯಾರು ನಿಮ್ಮ ಫ್ರೆಂಡ್ಸಲ್ಲಿ ಸ್ಟೋರಿನ ನೋಡೋದು ಇಷ್ಟ ಇಲ್ಲ ಅವರ ಒಂದು ಪ್ರೊಫೈಲ್ನ ಸುಮ್ಮನೆ ಸೆಲೆಕ್ಟ್ ಮಾಡಿಕೊಂಡ್ರೆ ಅವ್ರು ಬಿಟ್ಟು ಇನ್ನು ಮಿಕ್ಕವ್ರಿಗೆಲ್ಲ ಫೋಟೋ ತೋರಿಸುತ್ತೆ, ಆಯಿತಾ? ಸೊ ಅಥವಾ ನೀವು ಕಸ್ಟಮ್ ಮಾಡ್ಕೊಳ್ತೀರಾ, ಕೇವಲ ನಾನು ಸೆಲೆಕ್ಟ್ ಮಾಡೋರ್ಗೆ ಮಾತ್ರ ಫೇಸ್ಬುಕ್ ಸ್ಟೋರಿ ತೋರಿಸ್ಬೇಕು ಅಂತಂದರೆ ಕಸ್ಟಮ್ ಮೇಲೆ ಕ್ಲಿಕ್ನ ಮಾಡಿ, ನಿಮಗೆ ಬೇಕಾಗಿರೋ ಪ್ರೊಫೈಲ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಅವ್ರಿಗೆ ಮಾತ್ರ ಸೊ ಸ್ಟೋರಿ ತೋರಿಸುತ್ತೆ. ಓಕೆ, ಸೊ ಇದನ್ನು ಸೆಲೆಕ್ಟ್ ಮಾಡಿಕೊಂಡು ಸೇವ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಮುಗೀತು. ನಿಮ್ಮ ಒಂದು ಫೇಸ್ಬುಕ್ ಸ್ಟೋರಿನ ಯಾರ್ಯಾರೋ ಬಂದು ನೋಡೋದಕ್ಕಾಗಲ್ಲ. ಇದು ಒಂದು, ಆಯಿತಾ? ಅದಾದಮೇಲೆ ನಿಮ್ಮ ಒಂದು ಫೇಸ್ಬುಕ್ ಸ್ಟೋರಿನ ಕೆಲವರು ಶೇರ್ ಮಾಡ್ತಾ ಇರ್ತಾರೆ, ಅವರ ಸ್ಟೋರಿಗಳಲ್ಲೂ ಕೂಡ ಶೇರ್ ಮಾಡ್ತಾ ಇರ್ತಾರೆ. ಅದು ನಿಮಗೆ ಇಷ್ಟ ಇಲ್ಲ ಅಂತಂದರೆ, ಓಕೆ, ಸೊ ಇಲ್ಲಿ ಒಂದು ಆಪ್ಷನ್ ಇದೆ, ಇಲ್ಲಿ ನೋಡು ನೋಡ್ಬೋದು. ಹಲೋ, ಇಲ್ಲಿ ಸೆಕೆಂಡ್ ಅದ್ರ ಕೆಳಗಡೆನೆ allow others to share your public stories to their own story ಅಂತ ಇದೆ ನೋಡಿ. ಇದು ಆನ್ ಆಗಿರುತ್ತೆ. ನಿಮಗೆ ನಿಮ್ಮ ಒಂದು ಸ್ಟೋರಿನ ಬೇರೆಯವ್ರು ಶೇರ್ ಮಾಡೋದು ಇಷ್ಟ ಇಲ್ಲ ಅಂತಂದರೆ ಇದನ್ನು ಆಫ್ ಮಾಡ್ಕೊಳ್ಳಿ, ಮುಗೀತು. ಇನ್ನು ಮುಂದೆ ನಿಮ್ಮ ಒಂದು facebook ಸ್ಟೋರಿನ ನೀವು ಹಾಕಿರೋದನ್ನು ಯಾರೂ ಕೂಡ ರೀಶೇರ್ ಮಾಡೋಕ್ಕಾಗಲ್ಲ. ಈ ಥರ ನೀವು ಸೆಕ್ಯೂರ್ ಮಾಡ್ಕೋಬೋದು ನಿಮ್ಮ ಒಂದು ಸ್ಟೋರಿಗಳನ್ನ. ಓಕೆ, ಸೊ ನಿಮ್ಮ ಫ್ರೆಂಡ್ಸ್ಗಳು facebook ಯೂಸ್ ಮಾಡ್ತಾ ಇರೋರು ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವರು ಕೂಡ ಇದು ಅವ್ರಿಗೂ ಕೂಡ ಇದು ಹೆಲ್ಪ್ ಆಗುತ್ತೆ ಈ ಒಂದು ವಿಡಿಯೋ ಅಂತ ಹೇಳ್ತಾ, ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you so much guys, video ನೋಡೋದಕ್ಕೆ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Love you all.